ನಮಸ್ಕಾರ ಸ್ನೇಹಿತರೆ, ಹೈಸ್ಕೂಲ್ ಲವ್ ಸ್ಟೋರಿ ಭಾಗ 2ಕ್ಕೆ ಸ್ವಾಗತ. ಇವರಿಬ್ಬರು PUC ಆದಮೇಲೆ ಬೇರೆ ಬೇರೆ ಆಗ್ತಾರೆ. ಹುಡುಗಿ MBBSಗೆ ಹೋದರೆ ಹುಡುಗ ಇಂಜಿನಿಯರಿಂಗ್ಗೆ ಬರ್ತಾನೆ. ಇವರಿಬ್ಬರ ಮಧ್ಯೆ ಮಾತಾಡೋಕೆ ಇದ್ದಿದ್ದು ಇವರ ಹತ್ತಿರ ಇದ್ದ ಒಂದು ಮೊಬೈಲ್ ಫೋನ್. ಹೀಗೆ ಇವರ ಮಾತುಕತೆ ಒಂದು ವರ್ಷ ನಡೆಯುತ್ತೆ. ಒಂದು ವರ್ಷ ಆದಮೇಲೆ ಈ ಹುಡುಗ ಓದುತ್ತಿದ್ದ ಕಾಲೇಜ್ಗೆ ಹುಡುಗಿ ತಂಗಿ ತನ್ನ ವಿದ್ಯಾಭ್ಯಾಸಕ್ಕೆ ಬರ್ತಾಳೆ. ಅಲ್ಲಿ ಇವನನ್ನು ನೋಡಿ ತುಂಬ ಖುಷಿ ಪಡ್ತಾಳೆ. ಯಾಕಂದರೆ ಅವಳು ಬರಬೇಕಾದ್ರೆ ಒಬ್ಬಳೇ ಇರಬೇಕು ಅಂದ್ಕೊಂಡು ಬೇಜಾರಲ್ಲಿ ಬಂದಿರ್ತಾಳೆ. ಇಲ್ಲಿ ಇವನನ್ನು ನೋಡಿ ಅವಳಿಗೆ ತುಂಬ ಸಂತೋಷ ಆಗುತ್ತೆ. ಹೀಗೆ ಇವರ ಜೀವನ ನಡೆಯುತ್ತಿತ್ತು. ಇವರಿಬ್ಬರ ಪ್ರೀತಿ ಈ ಹುಡುಗಿಗೆ ಗೊತ್ತಿದ್ದಿಲ್ಲ. ಆದರೆ ಇವನು ಕದ್ದು ಮುಚ್ಚಿ ಅವಳಿಗೆ ಗೊತ್ತಾಗದ ಹಾಗೆ ಮಾತಾಡ್ತಿದ್ದ. ಒಂದು ದಿನ ಹೀಗೆ ಈ ಹುಡುಗ ಭಾನುವಾರದ ದಿನ ತನ್ನ ಹುಡುಗಿ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡ್ತಿರ್ತಾನೆ. ಆಗ ಹುಡುಗಿ ತಂಗಿ ಇವನ ರೂಮ್ಗೆ ಬರ್ತಾಳೆ. ಬಂದವಳೆ ಬಾಗಿಲ ಹೊರಗೆ ನಿಂತು ಅವಳ ಅಕ್ಕನ ಮಾತುಗಳನ್ನು ಕೇಳಿಸಿಕೊಳ್ತಾ ಇದ್ಲು. ಆಗ ಇವನು ಮಾತಾಡ್ತಾ ಹಾಗೆ ಹೊರಗೆ ಬರ್ತಾನೆ. ಇವಳು ಇದ್ದದ್ದು ನೋಡಿ ಹೆದರ್ಕೊಂಡು ಫೋನ್ ಕಟ್ ಮಾಡೋಕೆ ಹೋಗ್ತಾನೆ. ಆಗ ಇವಳು ಹೇಳ್ತಾಳೆ, ಯಾಕೆ ಭಯ ಪಡ್ತಿದ್ಯಾ, ನಾನು ಯಾರಿಗೂ ಹೇಳಲ್ಲ, ಆರಾಮಾಗಿರಿ ಅಂತ ಧೈರ್ಯ ಕೊಡ್ತಾಳೆ. ಆಮೇಲೆ ಇದೆಲ್ಲ ಆದಮೇಲೆ ಇವರಿಬ್ಬರ ಪ್ರೀತಿ ಇನ್ನೂ ಗಟ್ಟಿ ಆಗೋಕೆ ಶುರುವಾಗುತ್ತೆ. ಹಾಗೆ ಈ ಹುಡುಗಿಯ ತಂಗಿಯ ಜೊತೆ ಈ ಹುಡುಗನ ಸ್ನೇಹ ಹೆಚ್ಚು ಹತ್ತಿರ ಆಗುತ್ತಾ ಬರುತ್ತೆ. ಹೀಗೆ ಒಂದು ತಿಂಗಳು ಆದಮೇಲೆ ಹುಡುಗಿ ತಂಗಿ ಮತ್ತು ಹುಡುಗ ಒಂದೇ ರೂಮ್ನಲ್ಲಿ ಇರೋಕೆ ಶುರು ಮಾಡ್ತಾರೆ. ಅದು ಕೂಡ ಅವರ ಮನೆಯಲ್ಲಿ ಗೊತ್ತಿಲ್ಲದೆ ಇರೋ ಹಾಗೆ. ಇವರು 3 ತಿಂಗಳು ಒಂದೇ ರೂಮ್ನಲ್ಲಿ ಚೆನ್ನಾಗಿ ಇದ್ದರು. ಆಮೇಲೆ ಹುಡುಗಿಗೆ ಏನಾಯ್ತೋ ಗೊತ್ತಿಲ್ಲ, ಆ ಹುಡುಗನ ಮೇಲೆ ಪ್ರೀತಿ ಶುರುವಾಗುತ್ತೆ. ಅದನ್ನು ಅವನ ಹತ್ತಿರ ಹೇಳ್ತಾಳೆ. ಆಗ ಇವನು ಗಾಬರಿಯಿಂದ ಹೇಳ್ತಾನೆ, ಏನು ಹೇಳ್ತಿದ್ಯಾ ನೀನು? ನಿನಗೆ ಎಲ್ಲ ಗೊತ್ತಿದ್ರೂ ಕೂಡ ನಿನಗೆ ಇದೆಲ್ಲ ಯಾವಾಗ ಮತ್ತು ಹೇಗೆ ಶುರುವಾಯಿತು? ಇದು ನನ್ನಿಂದ ಸಾಧ್ಯ ಇಲ್ಲ. ನಾನು ನಿಮ್ಮ ಅಕ್ಕ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದೀವಿ. ಇದೆಲ್ಲ ಗೊತ್ತಿದ್ರೂ ಯಾಕೆ ಹೀಗೆಲ್ಲ ಮಾಡ್ತಿದ್ದೀಯಾ? ನನಗೆ ನೀನಂದರೆ ಇಷ್ಟ ಇಲ್ಲ ಅಂತ ಹೇಳಿ ಬೈದು ಕಳಿಸ್ತಾನೆ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಸಮಾಧಾನ ಮಾಡೋಕ್ಕೆ ಹೋಗ್ತಾನೆ. ಆಗ ಅವಳು ಇವನ ಜೊತೆ ಮಾತಾಡೋಕೆ ಇಷ್ಟಪಡೋದಿಲ್ಲ. ಆಗ ಇವನು ಒಂದು ಮಾತು ಹೇಳ್ತಾನೆ, ನಾನು ನಿಮ್ಮ ಅಕ್ಕನನ್ನು ಇಷ್ಟಪಟ್ಟಿದ್ದು ನಿನಗೋಸ್ಕರ. ನನಗೆ ನಿನ್ನ ಅಕ್ಕನಿಗಿಂತ ನೀನೇ ಇಷ್ಟ ಆಗಿದ್ದು. ನಿನಗೆ ಹತ್ತಿರ ಆಗೋಕೆ ಅಂತಲೇ ನಿನ್ನ ಅಕ್ಕನನ್ನು ಇಷ್ಟಪಟ್ಟೆ. ಆದರೆ ಅದು ಬೇರೆ ರೀತಿಲಿ ಹೋಗ್ತಿದೆ. ಆವಾಗಲೇ ನಿನಗೆ ಯಾಕೆ ಈ ಥರ ಹೇಳಿದೆ ಅಂದರೆ, ಆಗ ನಿನ್ನ ಅಕ್ಕ ವಿಡಿಯೋ ಕಾಲ್ನಲ್ಲಿ ಇದ್ಲು, ನಮ್ಮ ಮಾತುಗಳನ್ನು ಎಲ್ಲ ಕೇಳಿಸ್ಕೊಳ್ತಾ ಇದ್ಲು ಅಂತ ಹೇಳಿ ಸಮಾಧಾನ ಮಾಡ್ತಾನೆ. ಆಗ ಇವನಿಗೆ ಆ ಹುಡುಗಿಯ ತಂಗಿ ಒಂದು ಶಾಕ್ ಕೊಡ್ತಾಳೆ. ಅದೇನೆಂದರೆ ಇವಳಿಗೆ ಮೊದಲಿನಿಂದ ಸ್ವಲ್ಪ ಇವರಿಬ್ಬರ ಮೇಲೆ ಅನುಮಾನ ಇತ್ತು. ಅದನ್ನು ಇಟ್ಟುಕೊಂಡು ಇವನ ಬಗ್ಗೆ ತಿಳ್ಕೊಳ್ಳೋಕೆ ಸುಮ್ಮನೆ ಸುಳ್ಳು ಪ್ರೀತಿಯ ಆಟ ಆಡೋಕೆ ಶುರು ಮಾಡಿರ್ತಾಳೆ. ಇವನು ಆ ಹುಡುಗಿ ತಂಗಿಗೆ ನೀನು ಇಷ್ಟ ಅಂತ ಹೇಳಿದ್ದನ್ನ ಅವನ ಹುಡುಗಿ ಫೋನಲ್ಲಿ ಕೇಳಿಸ್ಕೊಳ್ತಾ ಇದ್ಲು. ಅದು ಹೇಗೆ ಅಂದರೆ ಹುಡುಗಿ ತಂಗಿ ತನ್ನ ಅಕ್ಕನಿಗೆ ಫೋನ್ ಮಾಡಿ ಇಟ್ಕೊಂಡಿರ್ತಾಳೆ. ಇವರಿಬ್ಬರ ಮಾತನ್ನು ಅವಳು ಕೇಳಿಸ್ಕೊಳ್ತಾ ಇದ್ಲು. ಆಮೇಲೆ ಇವನಿಗೆ ಫೋನ್ ಮಾಡಿ ಅವನ ಹುಡುಗಿ ಹೇಳ್ತಾಳೆ, ಇದನ್ನೆಲ್ಲ ಪ್ಲಾನ್ ಮಾಡಿದ್ದು ನಾನೇ, ಯಾಕಂದರೆ ಸುಮ್ಮನೆ ಆಟ ಆಡ್ಸೋಣ ಅಂತ ಮಾಡೋಕೆ ಹೋದರೆ ಇದು ಇನ್ನೂ ಏನೋ ಒಂದು ಆಗಿ ಸತ್ಯ ಆಚೆ ಬಂತು ಅಂತ ಹೇಳಿ ಅವನನ್ನು ಮಾತಾಡ್ಸೋದೇ ಬಿಡ್ತಾಳೆ. ಇಷ್ಟೆಲ್ಲ ಆದಮೇಲೆ ಅಕ್ಕನ ಫೋನ್ ಕಟ್ ಮಾಡಿ ಇವನ ಜೊತೆ ಮಾತಾಡ್ತಾಳೆ. ನಾನು ನಿನ್ನನ್ನು ಇಷ್ಟಪಡ್ತಿದ್ದೇನೆ, ಆವಾಗಲೇ ಹೇಳಿದ್ದು ಸುಳ್ಳು, ಯಾಕಂದ್ರೆ ನನ್ನ ಅಕ್ಕ ಎಲ್ಲ ಕೇಳಿಸಿಕೊಳ್ತಾಳೆ ಅಂತ.
ಆಗ ಇವನಿಗೆ ಪಿತ್ತ ನೆತ್ತಿಗೆ ಏರುತ್ತೆ. ಆಗ ಇವನು ಹೇಳ್ತಾನೆ, ಏನು ನೀವು ಅಕ್ಕ ತಂಗಿ ಸೇರಿಕೊಂಡು ಆಟ ಆಡ್ತಿದ್ದೀರಾ, ಒಬ್ಬಳಾದ್ಮೇಲೆ ಇನ್ನೊಬ್ಬಳು ಅಂತ, ನನಗೆ ಯಾರೂ ಬೇಡ, ನಿನ್ನ ಅಕ್ಕನನ್ನೇ ಪ್ರೀತಿ ಮಾಡ್ತೀನಿ, ನಾನು ಅವಳನ್ನೇ ಮದುವೆ ಆಗ್ತೀನಿ ಅಂತ ಹೇಳಿ ಅವತ್ತೇ ಬಸ್ ಹತ್ತಿ ತನ್ನ ಹುಡುಗಿನ ನೋಡೋಕೆ ಹೋಗ್ತಿರ್ಬೇಕಾದ್ರೆ ಅವನು ಹೋಗುತ್ತಿದ್ದ ಬಸ್ ಆಕ್ಸಿಡೆಂಟ್ ಆಗಿ ಬಸ್ಸಲ್ಲಿ ಇದ್ದ ಎಲ್ಲರೂ ಸತ್ತು ಹೋಗ್ತಾರೆ. ಇದರಿಂದ ನೀವೇನು ತಿಳ್ಕೊಬೇಕಂದ್ರೆ ಪ್ರೀತಿಗೆ ಯಾವತ್ತೂ ಮೋಸ ಮಾಡಬೇಡಿ, ಹಾಗೆ ಪ್ರೀತಿಯಲ್ಲಿ ಯಾವತ್ತೂ ಮೋಸ ಹೋಗಬೇಡಿ. ದೊಡ್ಡವರೊಂದು ಮಾತು ಹೇಳ್ತಾರೆ, ತಾನೊಂದು ಬಗೆದರೆ ದೈವವೊಂದು ಬಗೆಯಿತು ಅಂತ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.